ಸ್ನೇಹಿತರೆ, ಗಾಡಿ ಎಲ್ಲ ಖಾಲಿ ಮಾಡಿದ್ದಾರೆ, ನಾವು ಹೆಲ್ಪ್ ಮಾಡಿದ್ವಿ. ನೋಡಿ, ಎರಡು ಗಾಡಿ ಇಲ್ಲೇ ಇದ್ದಾವೆ. ಅವರು ಬೇಗ ಬಂದಿದ್ರು ಆ ಗಾಡಿ ಅವರು. ಇದೇ ಚೌಟ್ರಿ ಬಾಡಿಗೆ ಅಮೌಂಟ್ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾವು ಹೊರಡೋಣ ಇಲ್ಲಿಂದ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಇನ್ನೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಾಡಿಗೆ ಇದೆ. ಎಲ್ಲಿಗಪ್ಪ ಅಂದರೆ ಹಿರೀಸಾವೆ, ಅದೇ ಕದಬಳ್ಳಿ ಹತ್ರ. ಏನಪ್ಪ ಲೋಡು ಅಂದರೆ ಮದುವೆ ಐಟಮ್ ಅಂತ ಸ್ನೇಹಿತರೆ. ಚೌಟ್ರಿಗೆ ನಮ್ಮೂರಿಂದನೇ ಇರೋದು ಬಾಡಿಗೆ, ಕಡಿಹಳ್ಳಿಯಿಂದನೇ. ಬನ್ನಿ, ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಗಾಡಿ ಲೋಡ್ ಮಾಡಿಕೊಂಡು ಹೋಗೋಣ ಹಿರೀಸಾವೆ. ಇಲ್ಲಿಂದ ಸ್ನೇಹಿತರೆ ಒಂದು ಮೂವತ್ತಾಗುತ್ತೆ. ಬನ್ನಿ, ಹೋಗ್ಬಿಟ್ಟು ಲೋಡ್ ಮಾಡಿಸ್ಕೊಂಡು ಹೋಗೋಣ. ಈ ವಿಡಿಯೋ ಸ್ನೇಹಿತರೆ ಲಾ ಜಾಸ್ತಿ ಲೆಂತ್ ಮಾಡಲ್ಲ, ಸಿಂಪಲಾಗಿ ಮಾಡ್ತೀನಿ. ಬನ್ನಿ
ಸ್ನೇಹಿತರೆ, ಪಾರ್ಟಿ ಮನೆ ಹತ್ರ ಬಂದೆ ನೋಡಿ. ಇವತ್ತು ಎರಡು ಗಾಡಿ ಲೋಡ್ ಆಗೋದು. ಆ ಕಡೆ ಟಾಟಾ ಎ ಸಿ ನಮ್ಮದೊಂದು. ಎರಡು ಗಾಡಿ ಲೋಡ್ ಮಾಡಿಕೊಂಡು ಹೋಗೋಣ. ನೋಡಿ, ಇಲ್ಲಿ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಬಾಳೆದೆಲೆ ಎಲ್ಲ ಪೂರ್ತಿ ಮದುವೆ ಐಟಮ್ ಸ್ನೇಹಿತರೆ. ಅಕ್ಕಿ ಎಲ್ಲ ತರಕಾರಿ. ನೋಡಿ, ಆ ಗಾಡಿಗೆಲ್ಲ ಲೋಡ್ ಮಾಡಿದ್ದಾರೆ. ಈಗ ನಮ್ಮ ಗಾಡಿಗೆ ಲೋಡ್ ಮಾಡ್ತಾ ಇದ್ದಾರೆ. ಬಾಳೆದೆಲೆ ಹಾಕಿದ್ದಾರೆ, ಏನೇನೋ ಹಾಕಿದ್ದಾರೆ ಚೀಲದಲ್ಲಿ, ಎಣ್ಣೆ. ಲೋಡ್ ಮಾಡಿಕೊಂಡು ಹೋಗೋಣ. ಇದೇ ಮನೆ ಪಾರ್ಟಿ ಅದು ಸ್ನೇಹಿತರೆ. ಲೋಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ಇದೆ. ಆ ಗಾಡಿ ಹೋಯ್ತು ಸ್ನೇಹಿತರೆ, ಫಸ್ಟ್ನೇ ಗಾಡಿ ಬಂದಿತ್ತಲ್ಲ, ಆ ಗಾಡಿ ಲೋಡ್ ಮಾಡಿ ಕಳಿಸಿದ್ರು. ನೋಡಿ, ಇವಾಗ ನಾವು ಹೊರಟಿದ್ದೀವಿ ಲೋಡ್ ಮಾಡಿಕೊಂಡು. ಅವ್ರು ಅಲ್ಲೇ ಹತ್ತತ್ರ ಹೋಗಿದ್ದಾರೆ, ನಾವು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ದಬ್ಬೆಘಟ್ಟ, ದಬ್ಬೆಘಟ್ಟದಿಂದ ಬೆನ್ಕಿನಕೆರೆ, ಅಲ್ಲಿಂದ ಬೆಂಡೆಕೆರೆ, ಗೊಟ್ಟಿಕೆರೆ ಅಂತ ಊರು ಬರುತ್ತೆ, ಹೊಸೂರು. ಅಲ್ಲಿ ಆ ರೋಡಲ್ಲಿ ಹೋಗಬೇಕು. ಆ ರೂಟಲ್ಲಿ ಹೋದರೆ ಹತ್ತಿರ ಆಗುತ್ತೆ ಹಿರೀಸಾವೆ. ಕದಬಳ್ಳಿ ಮೇಲೆ ಹೋಗಲ್ಲ. ಬನ್ನಿ ಹೋಗೋಣ. ಡೀಸೆಲ್ ಇದೆ, ಡೀಸೆಲ್ ಹಾಕ್ಸಲ್ಲ, ಅರ್ಧ ಟ್ಯಾಂಕ್ ಇದೆ ಸಾಕು. ನಾಳೆ ನೋಡ್ಕೊಳ್ಳೋಣ, ನಾಳೆ ಬಾಡಿಗೆ ಇದೆಯಲ್ಲ, ನಾಳೆ ಹೋದಾಗ ಹಾಕ್ಸ್ಕೊಂಡ್ರೆ ಆಗುತ್ತೆ. ನೋಡಿ ಸ್ನೇಹಿತರೆ, ಆವಾಗಲೇ ಹೇಳಿದ್ನಲ್ಲ ಬೆಂಡೆಕೆರೆ ರೂಟ್ ಹೋಗಬೇಕು ಅಂತ. ನೋಡಿ, ಇದೇ ರೋಡು. ರೋಡ್ ಚೆನ್ನಾಗಿಲ್ಲ, ಆದ್ರೂ ಹತ್ರ ಆಗುತ್ತೆ. ಕದಬಳ್ಳಿ ಮೇಲೆ ಹೋದರೆ ಸ್ನೇಹಿತರೆ ಟೋಲ್ ಸಿಗುತ್ತೆ, ಅದಕ್ಕೋಸ್ಕರ ಈ ರೂಟಲ್ಲಿ ಹೋಗ್ತಾ ಇರೋದು. ಪರವಾಗಿಲ್ಲ, ರೋಡು ಸ್ವಲ್ಪ ದೂರ ಅಷ್ಟೇ, ಮುಂದಕ್ಕೆ ಚೆನ್ನಾಗಿದೆ. ಬನ್ನಿ ಹೋಗೋಣ ಆರಾಮಾಗಿ.
ಹಾಗೆಯೇ ಸ್ನೇಹಿತರೆ, ಈ ವಿಡಿಯೋ ಯಾವ ಥರ ಬರ್ತಾ ಇದೆ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನಮಗೂ ಮಾಡೋಕ್ಕೆ ಬರ್ತಾಯಿಲ್ಲ ವಿಡಿಯೋ. ಇಲ್ಲೇ ಮುಂದೆ ಬಂದು ಗಾಡಿ ಸೈಡ್ಗೆ ಹಾಕಿದ್ದೀನಿ ಸ್ನೇಹಿತರೆ. ಏನೋ ಇರ್ತಾವಲ್ಲ ಎಲ್ಲ ಮುಗಿಸ್ಕೊಂಡ್ವಿ, ಇವಾಗ ಹೊರಟಿದ್ದೀವಿ ನೋಡಿ. ಇಲ್ಲಿಂದ ಸ್ವಲ್ಪ ರೋಡ್ ಚೆನ್ನಾಗಿದೆ ನೋಡಿ. ಹೈವೇ ಹತ್ತತ್ರ ಬಂದು ಸ್ನೇಹಿತರೆ, ಹೈವೇನೇ ನೋಡಿ ಮುಂದೆ ಕಾಣಿಸ್ತಾ ಇದೆಯಾ? ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಹಿರೀಸಾವೆ, ಒಂದು ಮೂರು ಕಿಲೋಮೀಟ್ರ್ ಹೋಗಬೇಕು, ಮೂರೋ ನಾಲ್ಕು ಆಗುತ್ತೆ. ಬನ್ನಿ ಹೋಗೋಣ. ನೋಡಿ ನಾವೀಗ ಇಲ್ಲಿ ರೈಟ್ಗೆ ಹೋಗ್ಬೇಕು, ರೈಟು. ಲೆಫ್ಟಿಗೆ ಹೋದರೆ ಕದಬಳ್ಳಿ ಬೆಂಗಳೂರು. ನೋಡಿ ಸ್ನೇಹಿತರೆ, ಹೋಗ್ತಾ ಇದ್ದೀವಿ.
ಚೌಟ್ರಿ ಐತಲ್ಲ, ಚೌಟ್ರಿ ಇರೋದಲ್ಲಿ ಚೌಟ್ರಿನ ಅದು.
ಹಾಯ್ ಸ್ನೇಹಿತರೆ, ನೋಡಿ ಎರಡು ಗಾಡಿ ಇಲ್ಲೇ ಇದ್ದಾವೆ. ಅನ್ಲೋಡಿಂಗ್ ಎಲ್ಲ ಆಗೋಯಿತು ಸ್ನೇಹಿತರೆ. ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ನಾವೇ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ನೋಡಿ ಇದೇ ಚೌಟ್ರಿ. ಬನ್ನಿ, ಅನ್ಲೋಡ್ ಆಯಿತು, ಬಾಡಿಗೆ ಅಮೌಂಟ್ ಕೊಟ್ಟಿದ್ದಾರೆ. ಇವಾಗ ನಾವು ಹೊರಡ್ತೀನಿ, ಅವರು ನಿಧಾನಕ್ಕೆ ಬರ್ತಾರೆ ಅಂತ ಆ ಗಾಡಿಯವರು. ಬನ್ನಿ ನಾವು ಹೋಗೋಣ, ಹೋಗ್ತಾ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಬನ್ನಿ ಈಚೆ ಹೋಗೋಣ ಚೌಟ್ರಿಯಿಂದ. ಚೆನ್ನಾಗಿದೆ ಚೌಟ್ರಿ ಸ್ನೇಹಿತರೆ, ಜಾಗ ಎಲ್ಲ ನೀಟಾಗಿ ಮಡಿಕೊಂಡಿದ್ದಾರೆ. ಈ ಚೌಟ್ರಿ ಇರೋದು ಸ್ನೇಹಿತರೆ ಹಿರೀಸಾವೆ ಎಂಟ್ರಿ ಆಗಿದ ತಕ್ಷಣ ಒಂದು ಬ್ರಿಡ್ಜ್ ಸಿಗುತ್ತೆ. ಬ್ರಿಡ್ಜಲ್ಲಿ ಆ ಕಡೆಯಿಂದ ಬೆಂಗಳೂರು ಕಡೆಯಿಂದ ಬಂದಾಗ ಲೆಫ್ಟಿಗೆ ಎತ್ಕೋಬೇಕು. ಲೆಫ್ಟಿಗೆ ಎತ್ಕೊಂಡು ಸರ್ವಿಸ್ ರೋಡಲ್ಲಿ ಬಂದರೆ ಇದು ಚೌಟ್ರಿ ಸಿಗುತ್ತೆ. ಈ ರೋಡ್ ಬಂದು ಕಾಣಿಸ್ತಾ ಇದೆಯಲ್ಲ, ದಿಡ್ಗ ತುರುವೇಕೆರೆ ಆ ರೋಡಿಗೆ ಹೋಗುತ್ತೆ, ಶಾರ್ಟ್ ಕಟ್ ರೋಡ್ ಇದು. ನೋಡಿ ಅದೇ ಅದೇ ಬ್ರಿಡ್ಜು ನೋಡಿ, ಹೈವೇ ಅದು.
ಬನ್ನಿ.
ಆಯ್ತು ಸ್ನೇಹಿತರೆ, ಅನ್ಲೋಡಿಂಗ್ ಎಲ್ಲ ಆಯಿತು. ನೋಡಿದ್ರಲ್ಲ, ಇದೇ ಅದೇ ಪಾಯಿಂಟಲ್ಲೇ ಅನ್ಲೋಡ್ ಮಾಡಿದ್ದು ಚೌಟ್ರಿ ಸ್ನೇಹಿತರೆ. ಬನ್ನಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.